ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಏಪ್ರಿಲ್ 14, 2025ರಂದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜನ್ಮದಿನದ ಅಂಗವಾಗಿ ಮೈಸೂರಿನ ಅಶೋಕ್ಪುರಂನಿಂದ ಟೌನ್ ಹಾಲ್ನವರೆಗೆ ಭಾವಚಿತ್ರದ ಜೊತೆ ಮೆರವಣಿಗೆ ನಡೆಯಿತು. ಈ ಸಂದರ್ಭದಲ್ಲಿ ಮಾಜಿ ಮೇಯರ್ ಪುರುಷೋತ್ತಮ್ ಹಾಗೂ ಅಂಬೇಡ್ಕರ್ ಅಭಿಮಾನಿಗಳು ಭಾಗವಹಿಸಿದ್ದರು.
ಇಂದು 14/4/2025 ಬಾಬಾ ಸಾಹೇಬ್ ಅಂಬೇಡ್ಕರ್ 134ನೇ ಜನ್ಮ ದಿನಾಚರಣೆ ಅಂಗವಾಗಿ ಇಡೀ ಕನ್ಯಾಕುಮಾರಿಯಿಂದ ಹಿಡಿದು ಕಾಶ್ಮೀರ ತನಕನೂ ಕೂಡ ಅವರ ಜನ್ಮ ದಿನಾಚರಣೆಯನ್ನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಸಾಹಿತಿಗಳು, ಚಿಂತಕರು, ಬುದ್ಧಿಜೀವಿಗಳು, ಸಂಘಟಕರು, ಅಂಬೇಡ್ಕರ್ ಅವರ ಅನುಯಾಯಿಗಳು ಇವತ್ತು ಇಡೀ ದೇಶಾದ್ಯಂತ ಅವರ ಜನ್ಮದಿನಾಚರಣೆಯನ್ನ ವರ್ಷದಿಂದ ವರ್ಷಕ್ಕೆ ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡ್ತಕ್ಕಂಥ ಒಂದು ಪ್ರತೀತಿಯನ್ನ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಅದು ನಮ್ಮ ದೇಶ ಮಾತ್ರ ಅಲ್ಲ, ಇಡೀ ಜಗತ್ತು ಇವತ್ತು ಅಂಬೇಡ್ಕರ್ ಅವರನ್ನ ಸ್ಮರಣೆ ಮಾಡ್ಕೊಂತ ಇದ್ದಾರೆ, ಅವರ ಜನ್ಮ ದಿನಾಚರಣೆ ಮಾಡ್ತಾ ಇದ್ದಾರೆ ಮತ್ತು ಅವರ ಜ್ಞಾನವನ್ನ ಹೆಚ್ಚು ಸಂಶೋಧನೆ ಮಾಡ್ತಾ ಇರ್ತಕ್ಕಂಥದ್ದು ಇತ್ತೀಚಿನ ದಿನಗಳಲ್ಲಿ ಎಲ್ಲವೂ ಕೂಡ ಜಾಸ್ತಿ ಆಗ್ತಾ ಇದೆ. ಅಂತ ಒಬ್ಬ ಜ್ಞಾನಿಯನ್ನ ನಾವು ಇವತ್ತು ಸ್ಮರಣೆ ಮಾಡೋದು ಅತ್ಯಗತ್ಯ. ಯಾಕೆ ಅಂತ ಹೇಳಿದ್ರೆ ಬಹಳಷ್ಟು ಈ ದೇಶದಲ್ಲಿ ಇವತ್ತು 142 ಕೋಟಿ ಜನಸಂಖ್ಯೆ ಇದ್ದಾರೆ. 142 ಕೋಟಿ ಜನಸಂಖ್ಯೆ ಏನಾದ್ರು ಕೂಡ ಒಂದು ಸೌಹಾರ್ದಯುತವಾಗಿ ಒಂದು ಬದುಕನ್ನ ಕಟ್ಕೊಂಡಿದ್ದಾರೆ. ಅದು ಶಿಕ್ಷಣದ ಮೂಲಕ, ಆರ್ಥಿಕತೆ ಮೂಲಕ, ರಾಜಕೀಯದ ಮೂಲಕ ಮತ್ತು ಕಾನೂನಾತ್ಮಕವಾಗಿ ಇವತ್ತು ಈ ದೇಶ ಏನಾದ್ರು ಕೂಡ ಉಳಿದಿದೆ ಅಂತ ಹೇಳಿದ್ರೆ ಅದು ಭಾರತದ ಸಂವಿಧಾನ ಅಂತಕ್ಕಂಥದ್ದನ್ನ ನಾವು ಅರ್ಥೈಸ್ಬೇಕಾಗಿರ್ತಕ್ಕಂಥದ್ದನ್ನ ಅಂಬೇಡ್ಕರ್ ಅವರನ್ನ ಒಂದು ಜಾತಿಯ ಮುಖವಾಡವನ್ನು ಇಟ್ಕೊಳ್ತಕ್ಕಂಥ ಅದನ್ನ ಫಸ್ಟ್ ಬಿಡಬೇಕು. ಅವರು ಒಬ್ಬ ವ್ಯಕ್ತಿ, ಒಂದು ಶಕ್ತಿ, ಈ ದೇಶದ ಬಹುಸಂಖ್ಯಾತರ ಒಂದು ಧ್ವನಿ ಮತ್ತು ಶಕ್ತಿ. ಅಂತವ್ರನ್ನ ಇವತ್ತು ಕೂಡ ಕೆಲವು ಅವರ ವಿರೋಧಿಗಳು ಇವತ್ತು ಕೂಡ ಅವರು ಬದುಕಿದ್ದಂತ ಸಂದರ್ಭದಲ್ಲೂ ಕೂಡ ವಿರೋಧಿಗಳಿದ್ರು, ಸತ್ತ ನಂತರ ಕೂಡ ಆ ಸಮುದಾಯವನ್ನು ಇವತ್ತು ವಿರೋಧ ಮಾಡ್ತಿರ್ತಕ್ಕಂಥದ್ದು, ಸಂವಿಧಾನದ ಬಗ್ಗೆ ಅಸಹಾಯಕವಾಗಿ ಮಾತಾಡ್ತಕ್ಕಂಥದ್ದನ್ನು ಕೂಡ ಅದಕ್ಕೆ ಈ ಒಂದು ಮೆರವಣಿಗೆ ಸಾಕ್ಷಿ. ಇನ್ ಮುಂದೆ ಯಾರಾದ್ರೂ ಸಂವಿಧಾನದ ವಿರುದ್ಧವಾಗಿ, ಅಂಬೇಡ್ಕರ್ ಅವರ ವಿರುದ್ಧವಾಗಿ ಮಾತನಾಡುವಂತ ನೈತಿಕತೆಯನ್ನು ಇವತ್ತು ಕಳ್ಕೊಂತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಕೂಡ ಜೀವಂತವಾಗಿದ್ದಾರೆ ಅನ್ನೋದಕ್ಕೆ ಈ ಒಂದು ಮೆರವಣಿಗೆ ಮತ್ತು ನಡೆತಕ್ಕಂಥ ಜನನೇ ಸಾಕ್ಷಿ ಅಂತಕ್ಕಂಥದ್ದನ್ನು ಹೇಳ್ತೀನಿ. ಸರ್, ಗೆಸ್ಟು ಇವತ್ತು ಮೆರವಣಿಗೆ ಉದ್ಘಾಟನೆಗೆ ಅಂಬೇಡ್ಕರ್ ಅಶೋಕಪುರಂನಲ್ಲಿ ಬಹಳ ಅದ್ದೂರಿಯಾಗಿ ಭಾಗದ ಶಾಸಕರಾದಂತ ಕೆಆರ್ ಕ್ಷೇತ್ರದ ಶಾಸಕರಾದಂತ ಶ್ರೀವತ್ಸರವರು ಮತ್ತು ನಂಜನಗೂಡು ಶಾಸಕರಾದಂತ ಧ್ರುವನಾರಾಯಣ ಸುಪುತ್ರರಾದಂಥ ದರ್ಶನ್ ಧ್ರುವನಾರಾಯಣವರು, ಮಾಜಿ ಶಾಸಕರಾದಂಥ ಸೋಮಶೇಖರ್ ಅವರು, ಆದಿಕಾರ್ಗಮ ಸಂಸ್ಥೆ ಅಧ್ಯಕ್ಷರಾದಂಥ ಸಿದ್ದರಾಜರವರು ಮತ್ತು ಅವರ ನೇತೃತ್ವದಲ್ಲಿ ಯದುವೀರವರು, ಬಹಳಷ್ಟು ಜನ ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದರು. ಮತ್ತು ನಾವೆಲ್ಲರೂ ಕೂಡ ಪಾಲ್ಗೊಂಡು ಇವತ್ತು ಸಾವಿರಾರು ಜನ ಇವತ್ತು ನಾವು ಈ ಕಾರ್ಯಕ್ರಮ ಭಾಗಿಯಾಗಿದ್ದೀವಿ. ಮತ್ತೆ ಬೆಳಗ್ಗೆನೂ ಕೂಡ ಜಿಲ್ಲಾಡಳಿತ, ಅದು ಮೈಸೂರಿನ ಜಿಲ್ಲಾಧಿಕಾರಿ ಇರ್ಬೋದು, ನಗರ ಪಾಲಿಕೆ ಇರ್ಬೋದು, ಸೋಷಿಯಲ್ ವೆಲ್ಫೇರ್ ಇರ್ಬೋದು, PWD ಇರ್ಬೋದು ಮತ್ತು ಜಿಲ್ಲಾ ಪಂಚಾಯಿತಿ, ಇವರೆಲ್ಲರ ನೇತೃತ್ವದಲ್ಲಿ ಇವತ್ತು 9 ವರ್ಷಗಳಿಂದನೂ ಕೂಡ ಸರ್ಕಾರದಿಂದ ಕಾರ್ಯಕ್ರಮ ಆಗಿರಲಿಲ್ಲ. ಸುಮಾರು 2000 ಹೆಣ್ಮಕ್ಳು ವಿದ್ಯಾರ್ಥಿನಿಯರು ಇವತ್ತು ಆ ಒಂದು ಮೆರವಣಿಗೆಯಲ್ಲಿ ಭಾಗಿಯಾಗಿ ಏನು mysuru ಟೌನಲ್ಲಿ ಅಂಬೇಡ್ಕರ್ ಪ್ರತಿಮೆ ಮೂಲಕ ಪಾಲಾರ್ಪಣೆ ಮಾಡೋದ್ರ ಮೂಲಕ ವಿವಿಧ ಕಲಾ ತಂಡಗಳ ಜೊತೆಯಲ್ಲಿ ಹಸೂರವ್ರ ಮೂಲಕ ಕಲಾಮಂದಿರವನ್ನು ತಲುಪಿ ಅಲ್ಲೂ ಕೂಡ ಬಹಳಷ್ಟು ಇಡೀ ಮೈಸೂರಿನ ಎಲ್ಲಾ ಶಾಸಕರು ಕೂಡ ಅಲ್ಲಿ ಭಾಗಿಯಾಗಿದ್ರು. ಎಲ್ಲ ಅಧಿಕಾರಿಗಳು ಕೂಡ ಭಾಗಿಯಾಗಿ ಅಲ್ಲೂ ಕೂಡ ಬಹಳ ವಿಚಾರವನ್ನು ಕೂಡ ಮಂಡಿಸಿರ್ತಕ್ಕಂಥದ್ದನ್ನು ಕೂಡ ನಾನು ಸಾಕ್ಷಿಯಾಗಿದ್ದೀನಿ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಕಾರ್ಯಕ್ರಮ ಆಗ್ತದೆ ಅಂತಕ್ಕಂಥ ಆಶಯವನ್ನು ಇಟ್ಕೊಂಡಿದ್ದೀನಿ ಸರ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.